ನವಂಬರ ಕ್ರಾಂತಿ ಏನೈತಲ್ರಿ ಈಗ ಸಿದ್ದರಾಮಯ್ಯ ಇಳಿಸೋದು ಅಷ್ಟು ಸರಳಿಲ್ಲ ಇವ್ರು ತಿಳ್ಕೊಂಡಿರ್ಬೇಕು ಏನು ಕ್ರಾಂತಿ ಆಗೋದು ಅಷ್ಟು ಸರಳಿಲ್ಲ ಯಾವುದು ಹೊಡೆದು ಬಂದ್ರು ನಂಬಲ್ಲಿ ಕೆಲವು ಮಂದಿ ಕೂತಾರೆ ಉಪಮುಖ್ಯಮಂತ್ರಿ ಆಗ್ಬೇಕು ಅವರು ಉಪ ಮುಖ್ಯಮಂತ್ರಿ ಆಗಲಿ ಏನೋ ಪಾಲ ಮಾಡ್ಕೊಂಡು ಹೀಗೆ ಕೂತಾರೆ ನಮ್ಮ ಕೇಂದ್ರದವರು ಯಾವ ಕಾಲಕ್ಕೂ ಈ ಊರದೊಡ ಸರ್ಕಾರ ಮಾಡಿದ್ರೆ ನಾವು ಮುನಿಗೋಗ್ತೀವಿ ಅದಕ್ಕೆ ನವೆಂಬರ್ ಕ್ರಾಂತಿ ಏನೂ ಆಗೋದಿಲ್ಲ ಇವರೇ ಸರ್ಕಾರ ಮುಂದುವರಿತದೆ ಇವ್ರು ಎಷ್ಟು ಹಾಳಾಗಬೇಕೋ ಹಾಳಾಗಿ ಹೋಗ್ತಾರೆ ಮುಂದೆ ಜನ ಹಿಂದೂಮಿ ವೀರೇಂದ್ರ ಪಾಟೀಲರು ಕೆ ಪಿ ಸಿ ಸಿ ಅಧ್ಯಕ್ಷರು ನೂರ ಎಂಬತ್ನಾಲ್ಕು ವಿಧಾನಸಭೆ ಬಂದಲ್ಲಿ ಹಂಗೆ ಕರ್ನಾಟಕದಲ್ಲಿ ಪರವಾದಂಥ ಒಂದು ಸರ್ಕಾರ ಬರ್ತದೆ ಆ ಬಿಜೆಪಿ ಕರ್ಕೊಂಡು ಬಂದು ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತು ನೋಡ್ರಿ ಇಲ್ಲಿ ನೋಡಿದ್ರೆ ಎಲ್ಲ ಈಗ ಕೆ ಶಿವಕುಮಾರ್ ಭದ್ರಕೋಟೆ ಬಲ್ಲೆ ನಾ ಈಗ ಇಲ್ಲಿ ವಾತಾವರಣ ನೋಡಿದ್ರೆ ಇಲ್ಲೇ ನಾವು ಮುಂದಿನ ಚುನಾವಣೆಯಲ್ಲಿ ಇಲ್ಲೇ ಬಿಜೆಪಿ ಅಥವಾ ಹಿಂದೂ ಪರವಾದಂತ ಅಲೆ ಐತಿ ಈಗ ಅವನ್ನ ತೊಗೊಂಡು ಬಂದು ಇವ್ರು ಮಾಡಿದ್ರೆ ನಾವೆಲ್ಲ ಮುಣಿಗೋಗ್ಬಿಡ್ತೀವಿ ಏನು ಟೀಕೆ ಮಾಡೋರು ಹೇಳ್ರ ನೋಡಿ ನಾಳೆ ವಿಧಾನ ಪ್ಲಾನ್ ಪ್ಲ್ಯಾನ್ ಇತ್ತು ಕೈ ಬಿಟ್ಟಾರೆ ಸರ್ ಪ್ಲ್ಯಾನ್ ಅವರೇ ವಿಜೇಂದ್ರ ಎಲ್ಲ ಒಂದು ಆರು ತಿಂಗಳಿಂದ ನಾನೇನು ಉಚ್ಚಾಟನೆ ಮಾಡಾರಲ್ಲ ಉಚ್ಚಾಟನೆ ಮಾಡಿದ ದಿವಸ ನನಗೊಬ್ಬ ಬಿ ಜೆ ಪಿ ರಾಷ್ಟ್ರೀಯ ಒಬ್ಬ ನಾಯಕರು ನಾನು ಫೋನ್ ಮಾಡಿದ್ದರು ಅವ್ರು ಏನು ಹೇಳಿದ್ರಂದರೆ ವಿಜೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಕೂಡಿ ಮಾತುಕತೆ ಆಗಿದೆ ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ವಿಜೇಂದ್ರ ಆಗ್ಬೇಕಂತೇಳಿ ಒಪ್ಪಂದ ಆಗಿದೆ ಇವರು ಐವತ್ತರಿಂದ ಅರವತ್ತು ಎಮ್ ಎಲ್ ಎಗಳನ್ನು ತೊಗೊಂಡು ಬರ್ತೀನಿ ಇವ್ರು ಹೇಳ್ಯಾರ ಅಲ್ಲಿಂದ ಅವ್ರು ಅನಾಲಿಸಿಸ್ ಮಾಡ್ಯಾರ ನಮ್ಮ ಹೈಕಮಾಂಡ್ದವ್ರು ಅವ್ರಿಗೆ ಇಂಟ್ರಿ ರಿಪೋರ್ಟು ಎಲ್ಲ ರಿಪೋರ್ಟ್ ಪ್ರಕಾರ ಡಿ ಕೆ ಶಿವಕುಮಾರಿಂದ ಹತ್ತರಿಂದ ಹನ್ನೆರಡು ಜನ ಅಟ್ಟೆ ಇದು ವಿಫಲ ಆಗ್ತದೆ ಇದು ಕೈ ಹಾಕಬಾರ ಅಂದ ಮ್ಯಾಗ್ ಬಿಟ್ರು ನಾನು ಉಚ್ಚಾಟನೆ ಮಾಡೋ ಉದ್ದೇಶ ಏನಿತ್ತು ಯತ್ನಾಳಿದ್ರೆ ಡಿ ಕೆ ಶಿವಕುಮಾರ್ ಎಲ್ಲ ವಿರೋಧ ಮಾಡ್ತಾನ ಅಂತೇಳಿ ಇವ್ರನ್ನ ಉಚ್ಚಾಟನೆ ಮಾಡಿಬಿಟ್ರೆ ಆಯಿತು ಉಚ್ಚಾಟನೆ ಮಾಡಿದ್ರು ನಾನು ಬೇರೆ ಪಕ್ಷಕ್ಕೆ ಹೋಟ್ ಬರೋದಿಲ್ಲ ಏನು ಮಾಡ್ತಾರೆ ನಾಳೆ ಉಚ್ಚಾಟನೆ ಮಾಡ್ತಾರೆ ಅವರು ಸರ್ಕಾರ ತಿಳ್ಕೊ ಅವಾಗ ಎಕ್ದಮ್ ನಾನು ಸಸ್ಪೆನ್ಷನ್ ವಾಪಸ್ ತಗೊಂಡು ವಿಪ್ ಪಟ್ಟುಬಿಡ್ತಾರೆ ಇವರು ಒಪ್ಪಂದ ಪ್ರಕಾರ ಯಾಕಂದ್ರೆ ನಾನು ವಿರೋಧ ಮಾಡ್ತಿದ್ದೆ ನೋಡ್ರಿ ಜೆ ಡಿ ಎಸ್ನೋ ಲಾಭ ನಮಗಾಗಿದೆ ಬಿ ಜೆ ಪಿ ಹೆಂಗಾಗಿದೆ ಅಂದರೆ ನಿಜವಾಗಿ ನಿಮ್ಗೆ ಹೇಳ್ತೇನೆ ಕೆಲವೊಂದು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಭಾಳ ಡೌನ್ ಇತ್ತು ಉದಾಹರಣೆಗೆ ತುಮಕೂರು ಮೈಸೂರು ಅಲ್ಲಿಂದ ಚಿಕ್ಕಬಳ್ಳಾಪುರ ಬೆಂಗಳೂರು